Hi friends, welcome to my channel. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೊಂಡೇನಿ. ಬರ್ರಿ, ಇವತ್ತಿನ ವಿಡಿಯೋ ಒಳಗೆ ಏನು ವಿಶೇಷತೆ ಐತೆ ಅನ್ನೋದು ನೋಡೋಣ. ಎಲ್ಲಿ ಸ್ಕಿಪ್ ಮಾಡಬೇಡ್ರಿ, ಕಂಪ್ಲೀಟಾಗಿ ವಿಡಿಯೋ ನೋಡ್ರಿ. ಪ್ಲೀಸ್ ನಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬರ್ರಿ, ಇವತ್ತಿನ ವಿಶೇಷ ನೋಡೋಣ.
ನೋಡ್ರಿ, ನಾವೀಗ ನಮ್ಮ ಊರಾಗಿರೋ ವೀರಭದ್ರೇಶ್ವರ ಗುಡಿಗೆ ಹೊಂಟೇವ್ರಿ. ನಮ್ಮ ತ್ರಿಶೂಲ, ನಾನು, ನಮ್ಮ ಮನೆಯವ್ರು ಹೊಂಟೇವಿ ನೋಡ್ರಿ. ಈಗ ನೋಡ್ರಿ, ಗುಡಿಗೆ ಬಂದೀವಿ. ನೋಡ್ರಿ, ನಾವೀಗ ಗುಡಿಗೆ ಬಂದೇವಿ. ಬಂದು ನಮಸ್ಕಾರ ಮಾಡತ್ತೇವೆ ನೋಡ್ರಿ. ಈ ಗುಡಿ ನವಲ್ಗುಂದಾಗ ಹಿರೇಮಠ ಅನ್ನೋದು ಒಂದು ಮಠ ಐತ್ರಿ ಇಲ್ಲಿ. ಅಲ್ಲಿ ಇದು ಗುಡಿ ಐತ್ರಿ, ಈರಣ್ಣನ ಗುಡಿ. ಇದು ಭಾಳ ದಿನದಿಂದ ಬೀಳಾತಿತ್ತಂತ, ಅದಕ್ಕೀಗ ಹೊಸದಾಗಿ ಕಟ್ಸಾತ್ತಾರ. ಈಗ ನೋಡ್ರಿ, ನಾವು ಮನೆಗೆ ಹೊಂಟೇವಿ. ನಮ್ಮ ತ್ರಿಶೂಲ್ ನಡ್ಕೊತ ಬರ್ತೇನೆ ಅಂತೇಳಿ ಹಠ ಹಿಡ್ದಿದ್ದ, ಅದಕ್ಕೆ ನಡ್ಸ್ಕೊಂಬಂದೆ.
ಈಗ ನೋಡ್ರಿ, ನಾವು ಮನೆಗೆ ಬಂದೀವಿ. ಈಗ ಮನೆಗೆ ಬಂದ ಕೂಡ್ಲೇನ ನಮ್ಮ ಹಿತ್ತಲಾಗ ಪೇರು ಗಿಡ ಐತ್ರಿ, ಪೇರುಕಾಯಿ. ಅವನ್ನ ನಮ್ಮ ಮನೆಯವ್ರು ಹರಿಯಾತಾರ ನೋಡ್ರಿ ಅಲ್ಲೇ ಮ್ಯಾಲೆ. ಇಲ್ಲಿ ನೋಡ್ರಿ, ಇಷ್ಟು ಪೇರುಕಾಯಿ ಸಿಕ್ಕವು. ನಮ್ಮ ತ್ರಿಶೂಲ್ಗಂತೂ ಭಾಳ ಇಷ್ಟ ರೀ ಪೇರುಕಾಯಿ ಅಂದ್ರೆ. ಪೇರುಕಾಯಿ ಮತ್ತು ಚಿಕ್ಕು ಹಣ್ಣು ಇವೆರಡು ಭಾಳ ಇಷ್ಟ ಆಗುತ್ತೆ ರೀ. ಈಗ ನೋಡ್ರಿ ಹೆಂಗೆ ತೊಳಿ ಅಂದ ಕೂಡಲೇ ಒಂದು ಬಕೆಟ್ನಾಗ ಹಾಕಿ ತೊಳ್ಕೊಂಡು ತಿನ್ನಾತಾನ ನೋಡ್ರಿ ಇಲ್ಲೇ. ಎರಡು ಹಿಡ್ಕೊಂಡಾನ ನೋಡ್ರಿ ತಿನ್ನಾಕ. ನಮ್ಮ ತ್ರಿಶೂಲು ಭಾಳ ಇಷ್ಟ ರೀ ಇವು ಪೇರುಕಾಯಿ. ನೋಡಿದ್ರಲ್ಲ ನಮ್ಮ ತ್ರಿಶೂಲ್ ಎಷ್ಟು ತುಂಟಾಟ ಮಾಡ್ತಾನಂತೇಳಿ. ಆವಾಗ ನಮ್ಮ ಮನೆಗೆ ನಮ್ಮ ಅವ್ವಾರು ಬಂದಾರ ನೋಡ್ರಿ. ಇವರು ನಮ್ಮ ಅವ್ವಾರ ನಮ್ಮ ಮಗನ ನೋಡಕ್ಕೆ ಬಂದಿರ್ತಾರೆ ರೀ ಅವಾಗವಾಗ. ನೋಡ್ರಿ, ತ್ರಿಶೂಲ್ ಅಂಕರ ಅಮ್ಮನ ತೊಡೆ ಮ್ಯಾಗ ಕುಂತ್ಬಿಟ್ಟಾನ. ಪೇರುಕಾಯಿ ತಿನ್ನತ್ತೀವಿ ರೀ ನಾವೆಲ್ಲರೂ.
ಇಲ್ಲ
ಅಲ್ಲಿ ಅಲ್ಲಿ.
ಹಾಯ್ ಮಾಡ್ಬೆ.
ಹಾಯ್.
ಯಾರನ್ನ ನೋಡಕ್ ಬಂದಿವೆ?
ಹಿಂಗೆ ಹಾಯ್.
ಮೊಮ್ಮಗನ್ ನೋಡಕ್ ಬಂದೀವ, ಮಗಳ್ ನೋಡಕ್ ಬಂದೀವ? ಹಾಂ, ನಿಮ್ಮ ಅವ್ರು ನೋಡಕ್ ಬಂದ ಅಂತ್ರಿ.
ನಾನು ನಮ್ಮ ಅವ್ವನ್ ನೋಡಕ್ ಬಂದೇನಿ.
ನೋಡು ತ್ರಿಶೂಲ, ತ್ರಿಶೂಲ್ ಹಾಯ್.
ಇಲ್ಲ.
ಪೇರುಕಾಯಿ ತಿಂತಾನ.
ಇಲ್ಲಿ ಹಾಯ್
ಇಲ್ಲಿ.
ಬಾ ಅಣ್ಣವ್ರಿಗೆ ಬರ್ರಿ ಬಾ.
ಇಲ್ಲಿ ನೋಡ್ರಿ, ಈ ಸೈಡ್ ನಮ್ಮ ಅಮ್ಮಾರು ಪೇರುಕಾಯಿ ತಿನ್ನತ್ತಾರ. ಅವ್ರಿಗೆ ಪೇರುಕಾಯಿ ಇಷ್ಟ ಆಗುತ್ತೆ. ಈಗ ನೋಡ್ರಿ, ಹಾಯ್ ಮಾಡತ್ತಾರ ಅವ್ರು ನಿಮ್ಗೆಲ್ಲರಿಗೆ.
ಪೇರ್ಕಾಯಿ ತೋರ್ಸೋರ್ಗೆ. ಬಾಯಾಗ ನೀರು ಬರತ್ತವನ ನಿಮಗೂ?
ಈಗ ನೋಡ್ರಿ, ಪೇರುಕಾಯಿ ಎಲ್ಲ ತಿಂದ್ವಿ. ಅದ ಟೈಮಿಗೆ ನಮ್ಮ ಅಪ್ಪಾಜಿಯಾರು ಬಂದರು ನೋಡ್ರಿ ಇಲ್ಲಿ. ಇವರು ನಮ್ಮ ಅಪ್ಪಾಜಿಯಾರ. ಅವರು ಈಗ ಮೊನ್ನೆ ದೀಪಾವಳಿಗೆ ಹೊಸ ಗಾಡಿ ತೊಗೊಂಡಾರ್ರಿ. ಗಾಡಿ ಮ್ಯಾಗ ನಮ್ಮ ತ್ರಿಶು ಹತ್ತಿ ಕುಂತಾನೀಗ. ಆ ಚಾವಿ ಹಾಕಿದ ಕೂಡ್ಲೇನ ಹಾರ್ನ್ ಮಾಡಕ್ಕೆ ಚಲೋ ಮಾಡ್ತಾನೆ ನೋಡ್ರಿ. ನಮ್ಮ ಅಪ್ಪಾಜಿಯಾರು ಹಾಯ್ ಮಾಡತ್ತಾರ ನಿಮ್ಗೆಲ್ಲರಿಗೆ.
ಮಾಡು, ಟಾಟಾ ಮಾಡು. ಹ್ಞೂ.
ಈಗ ನೋಡ್ರಿ, ನಮ್ಮ ಅವ್ವಾರ ನಮ್ಮ ಅಪ್ಪಾಜಿಯಾರ ಹೊಳ್ಳಿ ವಾಪಸ್ ಊರಿಗೆ ಹೊಂಟಾರ. ಊರೇನು ದೂರ ಆಗೋದಿಲ್ಲ ರೀ, 15 ಕಿಲೋಮೀಟರ್ ಐತೆ ಅಷ್ಟೆ. ನೋಡ್ರಿ, ನಮ್ಮ ತ್ರಿಶೂಲ್ ಹಾರ್ನ್ ಹಾಕ.
ಎಲ್ಲಿ ಎಲ್ಲಿ ಸಿಗ್ತಾನ.
ಹ್ಞೂ ಹ್ಞೂ ಬೋ ಬಾ ಬಾ.
ಕೀ ಅನಸ್.
ಹ್ಞೂ ಅಪ್. ಹ್ಞೂ <laughs> ಎಲ್ಲಿ?
ಅಲ್ಲೇ ಒಂದು ಹುಡುಗ ಮಾಗಿ ಮಗಿ ಕೊಡ್ತಾನ ಅದಂತ.
ಅಲ್ಲೇ. ಹೌದಾ?
ಈಗ ನೋಡ್ರಿ, ನಮ್ಮ ಅವ್ವಾರು ನಮ್ಮ ಅಪ್ಪಾಜಿಯವ್ರು ಹೊಂಟ್ರ. ನಮ್ಮ ತ್ರಿಶೂಲಗ ಬೇಜಾರು ಆಕತೈತಿ ಈಗ. ಬುರ್ರ್ ಬುರ್ರ್ ಅಂತೇಳಿ ನಿಂತಾನ ಅವನು. ನಮ್ಮ ಅಪ್ಪಾಜಿ ನಮ್ಮ ಮಮ್ಮಿಯಾರು ಹೋದ್ರ. ಈಗ ನೋಡ್ರಿ, ನಮ್ಮ ತ್ರಿಶೂಲ ಎಷ್ಟು ಸೆಟ್ಕೊಂಡಾನ ನೋಡ್ರಿ, ಒಂದೀಟು ನಗು ಮುಖ ಇಲ್ಲ.
ಬೋದ್ರನ? ಎಲ್ಲೋದ್ರ? ಬೋದ್ರ? ನೀನು ಹೋಗಲ್ಲ ಅಪ್ಪು? ನೀ ಹೋಗಲ್ಲ? ಅಳಾತಿದ್ದೇನ? ಹೆಂಗೆ ಅಳಾತಿದ್ದಿ ನೀನು? ಹಂಗೆ ಅಳಾತಿದ್ದೇನ? ಹೆಂಗೆ ಅಳಾತಿದ್ದಿ? ಹೆಂಗೆ ಹೋದ್ರವರು? ಬೂ ಹೋದ್ರನ? ಹಂಗೆ ಅಳಾತಿದ್ದೇನ? ಹೋಗ್ಲಿ ಬಿಡ ನನ್ನವ್ವ. ಮಕ್ ನಮ್ಮ ತ್ರಿಶೂಲಕ್ಕೆ ಬೇಜಾರಾತ್ ನೋಡ್ರಿ. ಇಲ್ಲ ಇಲ್ಲ, ನಾವು ಹೋಗೋಣ ಅಂತ ಬೋ. ಹಾಂ, ಬಾ. ಟಾಟಾ ಮಾ, ಟಾಟಾ ಮಾ. ಟಾಟಾ ಹೆಂಗೆ ಮಾಡಿದಿ ನೀನು ಅವ್ರಿಗೆ? ಹೆಂಗೆ ಟಾಟಾ ಮಾಡಿದೆ ಅಜ್ಜಾಗ? ಟಾಟಾ ಹೆಂಗೆ ಮಾಡಿದಿ? ಉಪ್ಪ ಕೊಟ್ಟೆನಾ? ಟಾಟಾ ಹೆಂಗೆ ಮಾಡಿದಿ? ಬೂನಾ? ಹ್ಞೂ. ನೋಡ್ರಿ, ನಮ್ಮ ತ್ರಿಶೂಲು ಭಾಳ ಬೇಜಾರಾಗೈತಿ ಇವತ್ತ.
ಇಷ್ಟ ಆಗಿತ್ತು ನೋಡ್ರಿ ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಇನ್ನೂ ಯಾರು ನಮ್ಮ ಚಾನಲ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ನಂಗೆ ಸಪೋರ್ಟ್ ಮಾಡಿರಿ. Thank you for watching.